ಗದಗ ಜಿಲ್ಲೆ ರೋಣ ತಾಲೂಕು ಸರ್ಕಾರಿ ಮೆಟ್ರಿಕ್ ಪೂರ್ವ ಪರಿಶಿಷ್ಟ ಪಂಗಡದ ಬಾಲಕರ ವಸತಿ ನಿಲಯಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ವಿದ್ಯಾರ್ಥಿಗಳಿಂದ ಸಮಾಜ ಕಲ್ಯಾಣಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಹೌದು, ಅಲ್ಲಿನ ವಿದ್ಯಾರ್ಥಿಗಳು ಚಳಿಗಾಲದಲ್ಲಿ ಪ್ರತಿನಿತ್ಯ ತಣ್ಣೀರಿನ ಸ್ನಾನ ಮಾಡಬೇಕು. ವಿದ್ಯಾರ್ಥಿಗಳಿಗಿಲ್ಲಿ ಬಿಸಿ ನೀರಿನ ಸೌಲಭ್ಯವೇ ಇಲ್ಲ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬುಕ್ಕು ಹಾಗೂ ನೋಟ್ಬುಕ್ ಪ್ರತಿ ವರ್ಷಕ್ಕೊಮ್ಮೆ ವಿತರಿಸಬೇಕು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯಾವುದೇ ರೀತಿಯ ಪುಸ್ತಕಗಳು ಕೂಡ ನೀಡಿಲ್ಲ. ಈ ರೀತಿ ಮಾಡ್ತಾ ಇರೋದು ನಿಜಕ್ಕೂ ಕೂಡ ನೋವಿನ ಸಂಗತಿ ಅಂತಿದ್ದಾರೆ ವಿದ್ಯಾರ್ಥಿಗಳು. ಪ್ರತಿನಿತ್ಯ ಸಾಯಂಕಾಲ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಬೇಕಾದ ಶಿಕ್ಷಕರು ಮಾಯ ಆಗಿದ್ದಾರೆ. ಹೇಳಬೇಕು ಅಂದ್ರೆ ಇದು ಹೆಸರಿಗಷ್ಟೇ ಬಾಲಕರ ವಸತಿ ನಿಲಯ ಆಗಿದೆ. ಇತ್ತ ಕಡೆ ಗಮನ ಹರಿಸದ ಸಮಾಜ ಕಲ್ಯಾಣ ಅಧಿಕಾರಿಗಳು, ಇನ್ನು ಜಿಲ್ಲಾ ಸಮಾಜ ಕಲ್ಯಾಣ ಉಪನಿರ್ದೇಶಕರು ಯಾವಾಗ ಭೇಟಿ ನೀಡ್ತಾರೋ ದೇವರೇ ಬಲ್ಲ. ಜಿಲ್ಲಾಧಿಕಾರಿಗಳೇ ಪರಿಶಿಷ್ಟ ಪಂಗಡದ ಬಾಲಕರ ವಸತಿ ನಿಲಯಕ್ಕೆ ಇನ್ನಾದ್ರೂ ಭೇಟಿ ಕೊಡಿ, ನೀವು ಯಾವಾಗ ಭೇಟಿ ಕೊಡ್ತೀರಾ ಅಂತ ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ. ಜೊತೆಗೆ ನಾವು ಕೂಡ ಕಾಯ್ತಿದ್ದೇವೆ.